ಮೇ 5ರಂದು ಲಕ್ನೋನ ಅಟಲ್ ಬಿಹಾರಿ ವಾಜಪೇಯಿ ಏಕಾನಾ ಸ್ಟೇಡಿಯಂನಲ್ಲಿ ನಡೆದ 2024ರ IPL ನ 54ನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಕೋಲ್ಕತಾ ನೈಟ್ ರೈಡರ್ಸ್ 98 ರನ್ಗಳ ಗೆಲುವು ದಾಖಲಿಸಿದೆ. ಈ ಮೂಲಕ IPL 2024ರಲ್ಲಿ KKR ತಂಡ ಆಡಿದ 11 ಪಂದ್ಯಗಳಲ್ಲಿ 8 ಗೆಲುವು, 3 ಸೋಲುಗಳನ್ನು ಕಂಡಿದ್ದು 16 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಫಸ್ಟ್ ಪ್ಲೇಸ್ನಲ್ಲಿದೆ. LSG ತಂಡ ಆಡಿದ 11 ಪಂದ್ಯಗಳಲ್ಲಿ 6 ಗೆಲುವು, 5 ಸೋಲು ಕಂಡಿದ್ದು 12 ಅಂಕಗಳೊಂದಿಗೆ 5ನೇ ಸ್ಥಾನಕ್ಕೆ ಕುಸಿದಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Kolkata ನೈಟ್ ರೈಡರ್ಸ್ Sunil Narain ಅವರ ಸ್ಫೋಟಕ ಅರ್ಧಶತಕ, ಫಿಲಿಪ್ ಸಾಲ್ಟ್ ಅವರ ಅಬ್ಬರದ ಬ್ಯಾಟಿಂಗ್ನಿಂದ 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 235 ರನ್ ಗಳಿಸಿತು. ಈ ಗುರಿ ಬೆನ್ನಟ್ಟಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಎಲ್ಲಾ ಬ್ಯಾಟರ್ಗಳ ವೈಫಲ್ಯದಿಂದ 16.1 ಓವರ್ಗಳಲ್ಲೇ 137 ರನ್ಗಳಿಗೆ ಆಲ್ಔಟ್ ಆಯಿತು. ಹಾಗೆ 98 ರನ್ಗಳ ಭಾರಿ ಅಂತರದಿಂದ ತವರಿನ ಅಭಿಮಾನಿಗಳ ಮುಂದೆ ಮುಖಭಂಗ ಅನುಭವಿಸಿತು. KKR ಬೌಲರ್ಗಳ ನಿಖರ ಎಸೆತಗಳಿಗೆ ಹಾಗೂ ಫೀಲ್ಡಿಂಗ್ಗೆ ಬ್ಯಾಟರ್ಸ್ಗಳು ಬಲಿಯಾದರು. ಅರ್ಶಿನ್ ಕುಲಕರ್ಣಿ 9 ರನ್ಗೆ ಸೀಮಿತವಾದರೆ ರಾಹುಲ್ 21 ರನ್ ಗಳಿಸಿದ್ರು. Marcas Stoinis 36 ರನ್ಗೆ ಔಟ್ ಆದಾಗ ಲಕ್ನೋ ಆಸೆ ಕರಗಿ ಹೋಯಿತು. ದೀಪಕ್ ಹುಡಾ 6 ರನ್ಗೆ ಔಟ್ ಆದರೆ ಪೂರನ್ 10 ರನ್, ಬದೋನಿ 15 ರನ್, ಆಸ್ಟನ್ ಟರ್ನರ್ 16 ರನ್ ಕೊಡುಗೆ ಕೊಟ್ಟರು. ಆದರೆ ದೊಡ್ಡ ಮೊತ್ತದ ಸನಿಹಕ್ಕೆ ಯಾರಿಗೂ ಹೋಗೋದಕ್ಕಾಗಲಿಲ್ಲ. KKR ಬೌಲಿಂಗ್ನಲ್ಲಿ ಹರ್ಷಿತ್ ರಾಣಾ ಹಾಗೂ Varun Chakravarthy ತಲಾ 3 ವಿಕೆಟ್ ಪಡೆದರೆ Andre Russell 2 ವಿಕೆಟ್ ಉರುಳಿಸಿದ್ರು. KKR ತಂಡದ ಸಂಘಟಿತ ದಾಳಿಗೆ ಲಕ್ನೋ ಸೋತು ಶರಣಾಯಿತು.